ಬೆಂಗಳೂರಿಗೆ ಆರನೇ ಹಂತ ಕುಡಿಯುವ ನೀರು ಯೋಜನೆ ಜಾರಿಯಾದರೆ ನಮ್ಮ ಭಾಗದ ರೈತರಿಗೆ ಮರಣ ಶಾಸನವಾಗುತ್ತದೆ ಎಂದು ಸಂಪೂರ್ಣ ಸಾವಯವ ಕೃಷಿಕರ ಸಂಘದ ಅಧ್ಯಕ್ಷ ಮಹೇಶ್ ಕುಮಾರ ಆರೋಪ ವ್ಯಕ್ತಪಡಿಸಿದರು. ಮಳವಳ್ಳಿ ಪಟ್ಟಣದ ತಮ್ಮ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ರಾಜ್ಯ ಸರ್ಕಾರ ಕೆಆರ್ಎಸ್ ಅಣೆಕಟ್ಟಿನಿಂದಲೇ ಬೆಂಗಳೂರಿಗೆ ತೆಗೆದುಕೊಳ್ಳಲು ಆರು ಸಾವಿರ ಒಂಬೈನೂರ ಮೂವತ್ತೊಂಬತ್ತು ಕೋಟಿ ರು ಯೋಜನೆ ರೂಪಿಸಿದ್ದು, ಈ ಯೋಜನೆ ಜಾರಿಯಾದರೆ ಮಳವಳ್ಳಿ ಭಾಗದ ರೈತರ ಜಮೀನಿಗೆ ಬೇಸಾಯ ಮಾಡಲು ನೀರು ಮರೀಚಿಕೆಯಾಗಲಿದೆ.
ತುಂಬ ಕಷ್ಟ ಸಿಗಾಕೋತಾರೆ ದೃಷ್ಟಿಯಿಂದ ನಾವು ಇದೊಂದು ಹಮ್ಮಿಕೊಂಡಿದ್ವಿ. ಇದಕ್ಕೆ ತಮ್ಮೆಲ್ಲರ ಸಹಕಾರ ಬೇಕು ಅಂತ ನಾನು ಕೇಳ್ಕೊತೀನಿ. ಕ್ಷಮಿಸಿ, ನಾನು ಪರಿಚಯ ಮಾಡಿಸ್ತೀನಿ ನಿಮಗಾಗಲೇ. ಈಗ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಜೀವನಾಧಾರಿತ ನಾಟಕವನ್ನು ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭವನದಲ್ಲಿ ಏರ್ಪಡಿಸಿದ್ದೇವೆ. ಈ ಒಂದು ನಾಟಕವನ್ನು ಅತ್ಯಂತ ತುರ್ತಾಗಿ ಇಟ್ಕೊಳ್ಳಿಕ್ಕೆ ಕಾರಣ ಏನು ಅಂತಂದರೆ, ಇತ್ತೀಚೆಗೆ ಕಾವೇರಿ ಐದಂತ ನೀರು ಹೋಗ್ತಾ ಇದೆ, ಆರನೇ ಹಂತ ನೀರನ್ನು ತಗೊಂಡು ಹೋಗ್ಬೇಕು ಅಂತ ಕರ್ನಾಟಕ ಸರ್ಕಾರ ಯೋಜನೆ ಹಾಕ್ಕೊಂಡು ಡಿ ಪಿ ಆರ್ ಎಲ್ಲ ರೆಡಿಯಾಗಿದೆ. ಐದಂತ ತಗೊಂಡುವಂಥ ಕಾ ಟಿ ಕೆ ಹಳ್ಳಿ ಬಿಟ್ಟು ಕೆ ಆರ್ ಎಸ್ ಅಣೆಕಟ್ಟೆಯಲ್ಲಿ, ಅಂದರೆ ಅಣೆಕಟ್ಟೆಗಿಂತ ಮೊದಲೇ ನೀರು ಬರ್ತಕ್ಕಂಥ ಕೆ ಆರ್ ನಗರದ ಸಮೀಪ ಐದು ಎಕರೆ ದೂ ಐದು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ಕಟ್ಟೆಪುರ ಅಂತಕ್ಕಂಥ ಊರಿನಿಂದ ನೀರನ್ನ ತಗೊಂಡು ಬೆಂಗಳೂರಿಗೆ ಹೋಗ್ಬೇಕು ಅಂತ ಡಿ ಪಿ ಆರ್ ರೆಡಿ ಮಾಡಿ ಸುಮಾರು ಆರು ಸಾವಿರದ ಒಂಬೈನೂರ ಮೂವತ್ತೊಂಬತ್ತು ಕೋಟಿ ರೂಗಳನ್ನು ಈಗಾಗಲೇ ತೆಗೆದಿರಿಸಲಾಗಿದೆ. ಅವರು ಸುಮಾರು ಹತ್ತು ಕೋಟಿ ಹತ್ತು ಟಿ ಎಮ್ ಸಿ ನೀರಿಗೆ ವ್ಯವಸ್ಥೆ ಮಾಡಿದರು. ಹನ್ನೆರಡು ಸಾವಿರ ಕೋಟಿ ಬೇಕಾಗ್ತದೆ ಅಂತ ಈಗ ತಾತ್ಕಾಲಿಕವಾಗಿ ಇದೊಂದು ಮಾಡಿ ನೆಕ್ಸ್ಟ್ ನಾಲ್ಕು ಕೋಟಿ ಇದೇನಾದರೂ ನಾವು ಒಪ್ಪಿಗೆ ಸಿಕ್ತು ಅಂದರೆ ಪುನಃ ಇನ್ನೊಂದು ನಾಲ್ಕು ಟಿ ಎಮ್ ಸಿ ನೀರು ತಗೊಂಡುವಂಥ ವ್ಯವಸ್ಥೆ ಸಂಚು ನಡೀತಾ ಇದೆ. ಇದು ಬಹುಶಃ ನಮಗೆ ಮರಣ ಶಾಸನವಾಗಿ ಪರಿಣಮಿಸುತ್ತೆ ಅಂದರೆ ತಪ್ಪಾಗಲಾರದು. ಆ ದೃಷ್ಟಿಯಿಂದ ಈ ನಾಟಕನ ಒಂದು ಆಯೋಜನೆ ಮಾಡಿ ನಮ್ಮ ಸಂಪೂರ್ಣ ಸಾವಯವ ಕೃಷಿಕ ಸಂಘದಿಂದ ಆಯೋಜನೆ ಮಾಡಿ ಮುಂದೆ ಇನ್ನೊಂದು ಹದಿನೈದು ದಿವಸದಲ್ಲಿ ಮದ್ದೂರಿನಲ್ಲಿ ಒಂದು ನಾಟಕ ಏರ್ಪಾಡು ಮಾಡಿ ಅಲ್ಲಿಂದ ನಾವು ಭಾರತೀ ನಗರದಲ್ಲಿ ಒಂದು ಜಾಗೃತಿ ಸಮಾವೇಶ ಅಂತ ಒಂದು ಸಮಾವೇಶ ಇಟ್ಟು ನಮ್ಮ ರೈತ ಬಂಧುಗಳಿಗೆ ಇದ್ರ ಬಗ್ಗೆ ಆಗು ಹೋಗುಗಳ ಬಗ್ಗೆ ತಿಳಿಸ್ಬೇಕು. ಜಾಗೃತಿಗೊಂಡ್ರೆ ಮಾತ್ರ ಸಾಧ್ಯ ಆಗ್ತದೆ. ಈಗ ನಿಮಗೆ ಗೊತ್ತು,
ಇದರ ಬಗ್ಗೆ ಮಳವಳ್ಳಿ ಜನತೆಗೆ ಜಾಗೃತಿ ಮೂಡಿಸಲು ಇದೇ ಮೂವತ್ತೊಂದರಂದು ಅಂಬೇಡ್ಕರ್ ಭವನದಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ರವರ ಉದ್ದೇಶದ ಬಗ್ಗೆ ನಾಟಕವನ್ನು ನಡೆಸಲಾಗುತ್ತದೆ. ಇದಲ್ಲದೆ ಅಂಜುಹಳ್ಳಿ ಪ್ರಸನ್ನರವರ ಕೆಆರ್ಎಸ್ ಅಣೆಕಟ್ಟು ಬಗ್ಗೆ ಭಾಷಣ ಮಾಡಲಿದ್ದಾರೆ. ಎಲ್ಲ ರೈತರು ಹಾಗೂ ಸಾರ್ವಜನಿಕರು ಆಗಮಿಸುವಂತೆ ಮನವಿ ಕೊಂಡರು.
ನೀರನ್ನು ಕಟ್ಟೆಯಿಂದ ತೆಗೆದುಕೊಂಡ್ರೆ ಏನಾಗ್ತದೆ ಅನ್ನೋದ್ರ ಬಗ್ಗೆ ಅದರ ಒಳ್ಳೆಯದು ಕೆಟ್ಟದ್ರ ಬಗ್ಗೆ ತುಂಬ ಸ್ಥೂಲ ಎಲ್ಲ ವಿಚಾರಗಳನ್ನು ತಿಳಿಸ್ತಾರೆ. ಅದು ತಿಳ್ಕೊಂಡು ನಾವು ಮುಂದಕ್ಕೆ ಯೋಜನೆ ರೂಪಿಸಬೇಕಾಗತ್ತೆ. ಇದು ಬಹುಶಃ ನಿರಂತರವಾಗಿ ಹೋರಾಟಕ್ಕೆ ನಿಂತ್ಕೋಬೇಕಾಗ್ತದೆ. ತಮ್ಮ ಮುಖ್ಯ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ, ಇದನ್ನು ನಾವು ರಾಜಕೀಯ ವ್ಯಕ್ತಿಗಳ ನಾವು ಯಾವುದನ್ನು ರಾಜಕೀಯ ಪಕ್ಷಗಳಾಗಲಿ ರಾಜಕೀಯ ವ್ಯಕ್ತಿಗಳನ್ನ ಸೇರಿಸ್ತಾನೆ ಎಲ್ಲ ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ಇದನ್ನು ಮಾಡ್ತಾ ಇದ್ದೀವಿ. ಇದು ಮುಗಿದ ತಕ್ಷಣ ಎಲ್ಲ ರೈತ ಸಂಘದವರು ನಮ್ಗೆ ಈ ಕಾರ್ಯಕ್ರಮಕ್ಕೆ ಮಂಡ್ಯ ಜಿಲ್ಲಾ ರೈತ ಹಿತರಕ್ಷಣಾ ಸಮಿತಿ, ಇತ್ತೀಚೆಗೆ ನಿಮಗೆ ಗೊತ್ತಿರೋಂಗೆ ಜಿ ಮಾದೇಗೌಡರ ನೇತೃತ್ವದಲ್ಲಿ ಕಾವೇರಿ ಹಿತರಕ್ಷಣಾ ಸಮಿತಿ ಇತ್ತು. ಅದು ಹದಿಮೂರು ವರ್ಷದಿಂದ ನಿಂತೋಗಿತ್ತು. ಈಗ ಅದನ್ನು ಪುನರ್ ಎಲ್ಲ ಮರುಪರಿಶೀ ಪರಿಶೀಲನೆ ಮಾಡಿ ಒಳ್ಳೊಳ್ಳೆ ವ್ಯಕ್ತಿಗಳನ್ನ ನೇಮಿಸಿದ್ದಾರೆ. ನಮ್ಮ ಕೆರಗೋಡು ಮಾಜಿ ಶಾಸಕರಾದ ಜಿ ಬಿ ಶಿವಕುಮಾರ್ ಅವರು ಅಧ್ಯಕ್ಷ ಆಗಿದ್ದಾರೆ. ನಂದು ಒಂದು ಸಂತೋಷ ಏನಂದರೆ, ನಮ್ಮ ಮಳವಳ್ಳಿ ತಾಲೂಕಿಂದ ನನ್ನನ್ನು ಒಬ್ಬ ಸದಸ್ಯನಾಗಿ ತಗೊಂಡಿದ್ದಾರೆ. ಅವರೆಲ್ಲ ನಮಗೆ ಹೋರಾಟಕ್ಕೆ ಬೆಂಬಲ ಕೊಡ್ತೀವಿ ಅಂತ ಹೇಳಿದ್ದಾರೆ. ಎಲ್ಲ ಹೊತ್ತಿಗೆ ಬರ್ತಾರೆ. ಮುಂದಿನ ದಿನಗಳಲ್ಲಿ ನಾವು ಹೋರಾಟ ರೂಪದಲ್ಲಿ ನಿಂತ್ಕೋಬೇಕಾಗ್ತದೆ. ಅದಕ್ಕೆ ತಮ್ಮಗಳ ಸಹಕಾರ ಬೇಕು. ಅದ್ರ ಜೊತೆಗೆ ಏನು ಅಂತಂದರೆ, ನಾವು ಹೋರಾಟ ಮಾಡಬೇಕು, ಸ್ಟ್ರೈಕ್ ಮಾಡಬೇಕು ಅನ್ನೋ ಉದ್ದೇಶ ಅಲ್ಲ. ಎಲ್ಲ ಸಹ ಚುನಾಯಿತ ಪ್ರತಿನಿಧಿಗಳ ಮನೆ ಬಾಗಿಲಿಗೆ ಹೋಗಿ ಇದರ ಆಗು ಹೋಗುಗಳ ಬಗ್ಗೆ ಅವ್ರಿಗೆ ಮನದಟ್ಟು ಮಾಡಿ, ದಯವಿಟ್ಟು ನೀವು ನೀರು ತಗೊಂಡೋಗಿ ಯಾರನ್ನೇ ಅಂತ ಬೇಡ ಅನ್ನಲ್ಲ, ಟೀಕೇಳಿಯಿಂದ ತಗೊಂಡೋಗಿ, ಕಟ್ಟೆಯಿಂದ ಹೊರಗಡೆ ಟೀಕೇಳಿ ಅಂತಲ್ಲ, ಕಟ್ಟೆಯಿಂದ ಹೊರಗಡೆ ಎಲ್ಲಾದರೂ ತಗೊಂಡೋಗಿ, ದಯವಿಟ್ಟು ಇದು ಒಂದು ನಿಲ್ಲಿಸಿ, ಮಳವಳ್ಳಿಗೆ ಮರಣಶಾಸವಾಗಿ ಇದನ್ನು ವಿರೋಧಿಸಿ ನಮ್ಮ ರೈತ ಸಂಘಗಳು ನ್ಯಾಯಾಲಯದ ಮೆಟ್ಲತ್ತಾಗಿ ತಾತ್ಕಾಲಿಕ ತಡೆ ಸಿಕ್ಕಿದೆ. ನಾವೇನಾದರೂ ಈಗ ಪ್ರತಿರೋಧ ತೋರಲಿಲ್ಲ ಅಂದರೆ ಹೈಕೋರ್ಟ್ ಕುಡಿಯೋ ನೀರಿಗೆ ಪ್ರಾಮುಖ್ಯತೆ ಕೊಟ್ಟು ಈ ಕಾನೂನಿಗೆ ಆದಷ್ಟು ಬೇಗ ಜಾರಿಗೆ ಬರ್ತದೆ. ಆ ನಿಟ್ಟಿನಲ್ಲಿ ನಾವು ಮದ್ದೂರು ಮಳವಳ್ಳಿ ಜಾಗೃತಿಗೊಳಿಸಿ ನಂತರ ಮದ್ದೂರು ಭಾರತೀ ನಗರದಲ್ಲಿ ನಾವು ಜಾಗೃತಿ ಸಮಾವೇಶ ಮಾಡಿ ರೈತರನ್ನ ಚಳುವಳಿ ಮುಖೇನ ಈ ಒಂದು ಕಾರ್ಯಕ್ಕೆ ವಿರೋಧ ವ್ಯಕ್ತಪಡಿಸಿ, ಬಹುಶಃ ಮದ್ದೂರು ಕೊನೆಯ ಭಾಗ, ಮಳವಳ್ಳಿ ಕೊನೆಯ ಭಾಗ ಅಂದರೆ ನಮ್ಗೆ ಬರ್ತಾ ಇರ್ತಕ್ಕಂಥ ನೀರೇ ಈಗ ತುಂಬ ಕಡಿಮೆ ಇದೆ. ಅದರಲ್ಲೂ ಇದೇ ಯೋಜನೆಗೆ ಏನಾದ್ರು ಕೈಗೂಡ್ಕೋತಂದರೆ ನಮಗೆ ಕಾವೇರಿ ನೀರು ಮರೀಚಿಕೆ ಆಗ್ತದೆ. ಆ ನಿಟ್ಟಿನಲ್ಲಿ ನಾನು ತಮ್ಮಲ್ಲಿ ಬೇಡಿಕೊಳ್ಳೋದೇನು ಅಂತಂದರೆ, ಮುಂದಿನ ದಿನಗಳಲ್ಲಿ ನಾವು ಕಷ್ಟ ಅನುಭವಿಸೋ ಬದಲು ಈಗಲೇ ಎಚ್ಚರಿಕೆ ತಗೋತ್ಕೊಂಡ್ರೆ, ಆತ್ಮೀಯ ಪತ್ರಕರ್ತ ಬಾಂಧವರು ಇಷ್ಟೇ ಹೇಳೋದು, ನಾವು ನೀವೆಲ್ಲ ಕುಡಿತಾ ಇರ್ತಕ್ಕಂಥ ನೀರು, ತಿಂತಾ ಇರ್ತಕ್ಕಂಥ ಅನ್ನ, ಆ ನಾಲ್ವಡಿ ಕೃಷ್ಣರಾಜವರ ಒಂದು ದೂರದೃಷ್ಟಿಯ ಫಲವಾಗಿ, ಜೊತೆಗೆ ಅವರು ಕೃಷಿಗೆ ಅಂತ ಅಣೆಕಟ್ಟು ಕಟ್ಟಿದ್ದು. ಆದರೆ ಇವತ್ತು ಏನಾಗ್ತಾ ಇದೆ ಅಂತ ಅನ್ನೋದ್ರ ಬಗ್ಗೆ ತಮಗೆಲ್ಲ ಗೊತ್ತು. ಆದ್ದರಿಂದ ಜಾಗೃತಿ ಮೂಡಿದ್ರೆ ಒಂದು ಮುಂದಿನ ದಿನಗಳಲ್ಲಿ ನಾವು ಹೋರಾಟ ಮಾಡೋಕ್ಕಾಗುತ್ತದೆ. ತಾವುಗಳು ಏನು ಮಾಡಬೇಕು ಅಂದರೆ, ಈ ಒಂದು ಜೀವನಾಧಾರಿತ ನಾಟಕದಲ್ಲಿ ತಾವು ಆದಷ್ಟು ಎಲ್ಲರಿಗೂ ತಿಳಿಸಿ. ಅವತ್ತು ಅರ್ಜುನಹಳ್ಳಿ ಪ್ರಸನ್ನ ಕುಮಾರ್ ಅಂತ ತುಂಬ ತಿಳ್ಕೊಂಡಿರ್ತಕ್ಕಂಥ ಒಬ್ಬ ಸಂಪನ್ಮೂಲ ವ್ಯಕ್ತಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಇಪ್ಪತ್ತು ನಿಮಿಷ, ಕೇವಲ ಇಪ್ಪತ್ತು ನಿಮಿಷ, ನಾವು ತುಂಬ ಅಚ್ಚುಕಟ್ಟಾಗಿ ಎರಡೂವರೆ ಗಂಟೆ ಮಾತ್ರ ಈ ಕಾರ್ಯಕ್ರಮ ಹಾಕೊಂಡಿದ್ವಿ. ಎರಡು ಗಂಟೆ ನಾಟಕ ಇರ್ತದೆ, ಅವ್ರದ್ದು ಇಪ್ಪತ್ತು ನಿಮಿಷ ಅವ್ರದ್ದು ಮಾತಿರ್ತದೆ.
ಗೋಷ್ಠಿಯಲ್ಲಿ ಕಾರ್ಯದರ್ಶಿ ಚಿಕ್ಕಣ್ಣ, ವೀರಭದ್ರ, ಮಹದೇವಯ್ಯ, ಶಿವಕುಮಾರ ಸೇರಿದಂತೆ ಹಲವರು ಇದ್ದರು.